ನಮ್ಮಲ್ಲಿ ಅಳವಡಿಸಿಕೊಳ್ಳುವುದು ಮತ್ತೊಂದು ಹಂತದ ಬೆಳವಣಿಗೆ. ಮಾನವೀಯತೆಯ ಪರಿಶುದ್ಧವಾದ ಮನಸ್ಸು ಮತ್ತು ಉತ್ತಮವಾದ ವ್ಯಕ್ತಿತ್ವ ನಮ್ಮದಾಗಿದ್ರೆ ಇಡೀ ಜಗತ್ತೇ ನಮ್ಮನ್ನ ಪ್ರೀತಿಸ್ತದೆ. ಯಾರನ್ನು ಮೆಚ್ಚಿಸುವ ಅಗತ್ಯವಿಲ್ಲ. ಮರಳಿನಲ್ಲಿ ಬರೆದ ಅಕ್ಷರವನ್ನು ಹರಿಯುವ ನೀರು ಅಳಿಸಬಹುದು, ಆದರೆ ಮನಸ್ಸಿನಲ್ಲಿ ಮೂಡಿಬಂದ ಸ್ನೇಹವನ್ನು ಯಾರಿಂದಲೂ ಅಳಿಸಲಾಗದು. ಜೀವನವೆಂಬ ನಿಲ್ಲದ ಪಯಣದಲ್ಲಿ ನಿರಾಸೆಗಳು ಜಾಸ್ತಿ. ಯಾರಿದ್ದರೂ ಇಲ್ಲದಿದ್ದರೂ ನಗಬೇಕು, ನಗಿಸುತ್ತಾ ಇರಬೇಕು. ಅದೇ ನಿಜವಾದ ಜೀವನ. ಕೆಲವೊಮ್ಮೆ ಕೇಳಿದ ಹಾಡನ್ನ ಮತ್ತೆ ಮತ್ತೆ ಕೇಳಬೇಕು ಅನ್ಸುತ್ತೆ. ಯಾಕಂದ್ರೆ ನಮ್ಮ ಸಂದರ್ಭಕ್ಕೆ ತಕ್ಕ ಸಾಲುಗಳು ಆ ಹಾಡಿನಲ್ಲಿರ್ತದೆ. ಪ್ರತಿಯೊಬ್ಬ ಸೊಸೆಯು ಯೋಚಿಸೋದು, ನಾ ಮಾಡಿದ ತಪ್ಪನ್ನು ಎತ್ತಿ ತೋರಿಸುವ ಅತ್ತೆ ತನ್ನ ಮಗಳು ಮಾಡಿದ ತಪ್ಪನ್ನು ಮುಚ್ಚುತ್ತಿರುವಾಗ ಹೇಗೆ ಅತ್ತೆಯನ್ನು ತಾಯಿ ಎಂದು ತಿಳಿಯಲಿನ? ಬಿಟ್ಟು ಹೋದವರನ್ನ ಮರಳಿ ಕರೆತರುವ ಪ್ರಯತ್ನ ಎಂದಿಗೂ ಮಾಡಬಾರದು. ಇಲ್ಲಿ ಪ್ರತಿಬಂಧಕ್ಕೂ ಇಂತಿಷ್ಟೇ ಆಯಸ್ಸು ಅಂತಿದೆ. ಆಯಸ್ಸು ಕೇವಲ ವ್ಯಕ್ತಿಗಷ್ಟೇ ಸೀಮಿತವಲ್ಲ, ಸಂಬಂಧಗಳಿಗೂ ಅನ್ವಯಿಸುತ್ತೆ. ಜೀವನದಲ್ಲಿ ಯಾರಿಗೆ ಯಾರು ಶಾಶ್ವತವಲ್ಲ. ಇರುವಷ್ಟು ದಿನ ಖುಷಿ ಖುಷಿಯಿಂದಿರೋಣ. ಶ್ರೀರಾಮನಲ್ಲೂ ತಪ್ಪು ಹುಡುಕಿದ್ರು, ಶ್ರೀಕೃಷ್ಣನಲ್ಲೂ ತಪ್ಪು ಹುಡುಕಿದ್ರು, ಸೀತೆ ಸತಿಯನ್ನೇ ಬೆಂಕಿಗೆ ಪ್ರವೇಶ ಮಾಡುವ ಸ್ಥಿತಿಗೆ ತಳ್ಳಿದ್ರು. ಇನ್ನು.